ಅಜ್ಜಿ, ಅಜ್ಜಿ, ಯಾವಾಗ ಬಂದೆ ಕಾರುಣ್ಯ? ಯಾವಾಗ ಬಂದೆ ಕಾರುಣ್ಯ? ಏನೇ ಹದಿನೈದು ದಿವಸಕ್ಕೆ ಒಳ್ಳೆ ದೊಡ್ಡ ಹೆಂಗ್ಸ್ ಕಾಣಿಸ್ದಂಗೆ ಕಾಣಿಸ್ತಾ ಇದೆಯಾ? ಹಾಂ, ಮಗದ ಕಳೆ. ಓ, ಮದುವೆ ಆದಮೇಲೆ ಮಗದ ಕಳೆನೇ ಬಂದ್ಬಿಟ್ಟದು ಹೋಗಮ್ಮ. ಅಜ್ಜಿ, ಇವಾಗ ನಿನ್ನ ಹತ್ರ ಪುರಾಣ ಕೇಳಕ್ಕೆ ನಾನು ಬಂದಿಲ್ಲ, ಆಯ್ತಾ? ನಿನ್ನ ಮಗನಲ್ಲಿ ಯಾಕೆ ಎಂಥ ಮಗನಿಗೆ ಜನ್ಮ ಕೊಟ್ಟಿದ್ಯಮ್ಮ ಮಹಾತಾಯಿ ನಮ್ಮಮ್ಮ? ತಗೊಂಬಂದು ಮನೆಗೆ ಇಟ್ಕೊಂಡಿದ್ಯಂತೆ. ಇನ್ನೇನು ಮಾಡ್ಲಮ್ಮ, ಇನ್ನೇನು ಮಾಡ್ಲಿ ಹೇಳು? ಮಕ್ಕಳು ತಂದೆ ತಾಯಿನ ಆಚ್ಕಾಕ್ತಾರೆ, ತಂದೆ ತಾಯಿ ಮಕ್ಕಳನ್ನ ಆಚ್ಕಾಕಕ್ಕಾಗಲ್ಲಮ್ಮ. ಏನು ಮಾಡ್ತೀಯ? ಎತ್ತಿರೋ ತಪ್ಪಿಗೆ ನಾವು ಎಷ್ಟು ದಿವಸನೂ ಸಾಕಬೇಕು, ಏನು ಮಾಡೋಕ್ಕಾಗಲ್ಲ. ಅಲ್ಲ ಅಜ್ಜಿ, ನಮ್ಮ ಅಮ್ಮನ್ನ ಕರ್ಕೊಂಡೋಗಿ ಬೆಂಗಳೂರಿಗೆ ಬಿಟ್ಬಿಟ್ಟು ಬರೋಂಥ ಪರಿಸ್ಥಿತಿ ಏನಜ್ಜಿ ಬಂದಿತ್ತು? ಹಾಂ, ನನಗೆ ಏನಕ್ಕೂ ಕೋಪ ಬರಲ್ಲ. ಇದೊಂದು ವಿಷಯಕ್ಕೆ ಏನಾದರೂ ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಏನಜ್ಜಿ ಮಾಡೋದು ನಾವು? ನೀನೇ ಹೇಳಜ್ಜಿ. ಅದು ಒಂದೇ ಒಂದು ತಪ್ಪು ಮಾಡ್ಬಿಟ್ಟು ನಮ್ಮ ಅವನು ಮಾಡಬಾರ್ದಾಗಿತ್ತು ಪಾಪ. ಅದಕ್ಕೇನು ತಿಳಿಯಲ್ಲ, ಮಾಡಲ್ಲ. ದೇವರೇ ಸಹಾಯ ಮಾಡೋಣ. ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ಏನೇ ಮಾಡೋದು? ಅದಕ್ಕೆ ಅಜ್ಜಿ ಕೇಳೋಣ ಅಂತ ಕೇಳೋಣ ಅಂತಲೇ ಬಂದಿದ್ದೀನಿ.
ಏಯ್ ಏ ಕಾರುಣ್ಯ,
ಏನು ಏನು ಯಾಕೆ ಅಂಕಿಚ್ಕೊಂತ ಇದೆಯಾ?
ಈಡಿಯಟ್, ಏನು ಮಾಡ್ತಾ ಇದೀಯ ನೀನು? ಏ ಸ್ಟುಪಿಡ್, ಏನು ಮಾಡ್ತಾ ಇದೀಯ ನೀನು?
ಏನು ಮಾಡಲಿ, ನಿಂತ್ಕೊಂಡಿದ್ದೀನಿ. ಲೇ ಸುಮ್ಮನೆ ಇರೋ, ಯಾಕೋ ಹೊಡಿತಾ ಇದೆಯಾ ಅವಳನ್ನ? ಹಾಂ, ಏ ರಘು, ಆಯ್ತಾ ನಿನ್ನ ಮನ್ಸಿಗೆ ಸಮಾಧಾನ ಆಯ್ತಾ? ಹಾಂ, ನಿನ್ನ ಏಟು ನನಗೇನು ತಗಲಿಲ್ಲ, ಆದರೂ ನಿನ್ನ ಮನ್ಸಿಗೆ ಸಮಾಧಾನ ಆಯ್ತಾ? ಇನ್ಮೇಲಾದರೂ ಮನ್ಷಿನ ಥರ ಬರ್ತೀಯಾ, ಇಲ್ಲ ಮುರುಗುರ್ ಥರ ಇರ್ತೀಯಾ? ಸೈಕೋ ಸೈಕೋ ಥರ ಆಡ್ತೀಯಲ್ಲೋ, ಯಾಕೋ? ಯಾಕೆ ಏನಾಯ್ತು ನಿನಗೆ? ಓ, ಅತಿ ಆಯ್ತಲ್ಲ ನಿಂದಲೇ. ಪರ್ಕೆ ಎತ್ಕೊಂಡು ಹನ್ನೆರಡು ಹಾಕಿ ಮನೆಯಿಂದ ಆಚೆಗಾಕ್ತೀನಿ. ತೆಗೆ ಕೈಗೆ, ಯಾಕೋ ಅವಳ ಮೇಲೆ ಕೈ ಮಾಡ್ತಾ ಇದೀಯಾ?
ಎತ್ತು ತಂದೆನ ಸೈಕೋತರ ಆಡ್ತೀಯ ಅಂತ ಕೇಳ್ತಾಳಲ್ಲ ಇವಳು.
ಏನ ಹಂಗಂದ್ರೆ? ಹಂಗಂದ್ರೆ ಯಾವಾಗಲೂ ಮನ್ಸು ತುಂಬ ದ್ವೇಷ ತುಂಬಿಕೊಳ್ಳೋದು, ಹಾಂ, ಕೆಟ್ಟ ಕೆಟ್ಟ ಆಲೋಚನೆ ಮಾಡೋದು. ಇವಾಗ ಇದ್ದಿದ್ದ ಜ್ಞಾನ ಇನ್ನೊಂದು ಸ್ವಲ್ಪ ಹೊತ್ತಿಗಿರಲ್ಲ. ಆ ಥರದವ್ರನ್ನ ಸೈಕೋ ಅಂತಾರೆ. ನಿನ್ನ ಮಗನ ಸೈಕೋನೆ, ಹಂಡ್ರೆಡ್ ಪರ್ಸೆಂಟ್ ನೀನು ಸೈಕೋನೆ. ಸೈಕೋ ಅಲ್ಲೇ ಇದ್ದಿದ್ರೆ ನಮ್ಮಮ್ಮನ್ನ ಕರ್ಕೊಂಡೋಗಿ ಬೆಂಗಳೂರಾಗ ಯಾಕೆ ಬಿಟ್ಟು ಬರ್ತಾ ಇದ್ದೆ ನೀನು?
ನೀನು ಯಾಕೆ ಅವನನ್ನು ಮದುವೆ ಆಗಿದ್ದು? ನಾನು ಹೇಳಿದ್ದೆ ತಾನೇ ಅವ್ರ ಮನೆಗೆ ಸೊಸೆಯಾಗಿ ಹೋಗೋದು ನಂಗೆ ಇಷ್ಟ ಇಲ್ಲ ಅಂತ. ನನ್ನ ಮಾತು ಮೀರಿ ಅವನ ಜೊತೆ ಹೋಗಿ ಮದುವೆ ಆಗಿದೆಯಲ್ಲ ನೀನು, ಸರಿನಾ?
ನಾನು ಯಾರನ್ನೂ ಬೇರೆಯವ್ರ ಮದುವೆ ಆಗಿಲ್ಲ ಪಾಪ, ಆಯ್ತಾ? ನಾನು ರಾಮನ ಇಷ್ಟಪಟ್ಟಿದ್ದೆ, ರಾಮು ನನ್ನನ್ನು ಇಷ್ಟಪಟ್ಟಿದ್ದ. ಅದು ಬೇರೆ ಇನ್ಯಾರೂ ಅಲ್ಲ, ನನ್ನ ಸೋದ್ರ ಮಾವನ ಮಗನ್ನ ನಾನು ಮದುವೆ ಆಗಿದ್ದೀನಿ. ಅದು ಇಡೀ ಊರಿಗೆ ಗೊತ್ತಿರೋ ವಿಷಯ, ಒಬ್ಬರನ್ನೊಬ್ರು ಇಷ್ಟಪಟ್ಟವ್ರೆ ಅಂತ. ಅದು ನಿನ್ಗೆ ಗೊತ್ತಿರೋ ವಿಷಯನೇ. ಆಕಸ್ಮಿಕವಾಗಿ ಏನೋ ಆಗೋಯ್ತು. ನಾನು ನಿನ್ನನ್ನು ಒಪ್ಪಿಸ್ಬಿಟ್ಟೆ ಮದುವೆ ಆಗಬೇಕು ಅಂತ ಅನ್ಕೊಂಡಿದ್ದು, ಅದು ಅನ್ಎಕ್ಸ್ಪೆಕ್ಟೆಡ್ ಆಗೋಯ್ತು. ಆಗೋಗಿರೋದಕ್ಕೆ ಏನು ಮಾಡೋಕ್ಕಾಗುತ್ತೆ?
ಆಗೋಗಿದ್ರೆ ತಾಳಿ ಕಿತ್ತು ಅವನ ಮುಖದ ಮೇಲೆ ಬಿಸಾಕಿ ಬರಬೇಕಾಗಿತ್ತು.
ಏಕೆ ಅವನ ಮಾತುಗಳು ಕೇಳ ನೀನು? ಅವನ ಮಾತುಗಳು ಕೇಳು. ಕತ್ತಾಗಿ ಬಿದ್ದಿರೋ ತಾಳಿನ ಕಿತ್ತು ಅವನ ಮಕ್ಕದ ಮೇಲೆ ಬಿಸಾಕ್ಬೇಕಾಗಿತ್ತಂತೆ. ಅವನು ಏನು ಮಾತಂತ ಮಾತಾಡ್ತಾವ ನೋಡೆ, ಒಬ್ಬ ತಂದೆ ಸ್ಥಾನದಾಗ ನಿಂತ್ಕೊಂಡು ತಾಳಿ ಕಿತ್ತು ಬಿಸಾಕ್ಬೇಕಾಗಿತ್ತಂತೆ. ಮಾನ ಮರ್ಯಾದೆ ಇಲ್ದೋನೆ.
ಹೂನಮ್ಮ, ಅವನ ತಾಳಿ ಕಟ್ಟುತ್ತಾನೆ ಇವಳು ಹೇಳ್ತಾವಳಲ್ಲ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗಿದ್ದು ಅಂತ. ತಾಳಿ ಕಿತ್ತು ಅವನ ಮುಖದ ಮೇಲೆ ಬಿಸಾಕಿ ಇವಳು ಬರಬೇಕಾಗಿತ್ತು. ಯಾಕೆ ಅವನ ಜೊತೆಗೆ ಇರ್ಬೇಕಾಗಿತ್ತು? ಏನಕ್ಕೆ ಅಮೇರಿಕಾಗೆ ಹೋಗಿದ್ದಿದ್ದು?
ಏನಕ್ಕಮ್ಮ ಹೋಗಿದ್ದಿದ್ದು? ಏನು ನಾವೇನು ದೊಡ್ಡವರೆಲ್ಲ ನಿಂತು ಮದುವೆ ಮಾಡಿದ್ದೀರಾ? ಯಮನ್ಗೆ ನಾವೆಲ್ಲ ಹನಿಮೂನ್ ಕಲ್ಸ್ಕೊಟ್ಟಿದ್ದೀರಾ? ಯಮನ್ ಹೋಗಿ ಹನಿಮೂನ್ ಮಾಡ್ಕೊಂಬರಕ್ಕೆ?
ಹನಿಮೂನು ಹಂಗಂದ್ರೆ ಏನ? ಹಂಗಂದ್ರೆ ಏನ? ಹಂಗಂದ್ರೆ ಏನ? ಯಾರಲ್ಲ ಕಾರುಣ್ಯ? ಹನಿ ಹನಿಮೂನು ಎಲ್ಲೇ ಏನಜ್ಜಿ? ಅದೇ ಹನಿಮೂನು ಎಲ್ಲ ತಂದಿಲ್ಲ? ಏನ ತಗೊಂಬರೋದು? ಅಮೇರಿಕಕ್ಕೆ ಹೋಗಿದ್ರಲ್ಲೇ ಅನಿನು ಅನಿನು ಮೂಲಕ ಏನ್ ತಗೊಂಬಂದ್ರಿ ನೀವು?
ಮಾ ಇಲ್ಲಿ ಮದುವೆ ಆದ್ಮೇಲೆ ಶೋಭನಂದ ರಾತ್ರಿ ಅಂತ ಮಾಡ್ತಾರಲ್ಲ, ಅದನ್ನ ಇವರು ಅಮೇರಿಕನಾಗ ಮಾಡಕ್ ಹೋಗೋರೆ.
ಓ ಹಂಗೆ ಹಂಗೆ, ಹ್ಞೂ ಸರಿ ಬಿಡು. ಅಯ್ಯೋ ನನಗೆ ಹೇಳಿದ್ರೆ ಇಲ್ಲೇ ಕಿಲಿನ್ಗನೆ ಶೋಭನಕ್ಕೆಲ್ಲ ರೆಡಿ ಮಾಡ್ಕೊಡ್ತಾ ಇದ್ನಲ್ಲ, ಅಲ್ಲಿ ಕೆನಕೆ ಹೋಗಿದ್ದು. ಎಲ್ಲ ಕೊಳ್ಳಿ ಬಿಡು, ಅಲ್ಲಿ ಯಾರು ಇರಲ್ಲ, ಅದು ಖುಷಿಯಾಗಿದ್ಬಿಟ್ಟು ಬರಕ್ ಹೋಗೋರೆ. ಎಲ್ಲ ಬಿಡು, ಆಗಿದ್ದು ಆಗೋಯ್ತು, ಇನ್ನೇನು ಮಾಡಕತ್ತದೆ? ಅದನ್ನೆಲ್ಲ ಬರಲ್ದಂಗೆ ಎಳಿಬೇಡ ನೀನು, ಸುಮ್ಮನೆ ಇದ್ದೋಗ್ಬಿಡ, ಎಲ್ಲ ಮುಗ್ದೋಯ್ತು. ಇನ್ನೇನು ನೀನು ಇಲ್ಲಿ ಬಂದು ಮೇಲಾಡೋಳು ಹನಿಮೂನು. ಹ್ಞೂ ನಮ್ಗೆ ಮುಂಚೆನೇ ಬುದ್ಧಿ ಗೊತ್ತಿದ್ರೆ ನಾವು ಓದ್ತಾ ಇದ್ರು ಅಮೇರಿಕಕ್ಕೆ. ಅಯ್ಯೋ
ಲೈ ನೋಡು, ಆಗಿದ್ದಾಗೋಯ್ತು, ಅವನು ತಾಳಿ ಕಟ್ಬಿಟ್ಟ, ನಿಮ್ಮ ಮದುವೆನೂ ಆಗೋಯ್ತು, ಹನಿಮೂನ್ಗೂ ಹೋಗಿ ಬಂದ್ಬಿಟ್ರು. ಇನ್ನು ನೀನು ಅವನ ವಿಷಯಕ್ಕೆ ಹೋಗ್ಬಾರ್ದು. ಯಾವುದೇ ಕಾರಣಕ್ಕೂ ನೀನು ರಾಮು ಹತ್ರ ಮಾತಾಡಬಾರ್ದು. ಅವನಿಗೂ ನಿಂಗೂ ಯಾವುದೇ ಸಂಬಂಧ ಇಲ್ಲ. ಡೈವರ್ಸ್ ನೋಟಿಗೆ ಅಪ್ಲೈ ಮಾಡ್ತೀನಿ ನಾನು, ಡೈವರ್ಸ್ ನೋಟಿಸ್ ಕಳಿಸ್ತೀನಿ, ನಿಮ್ಮಿಬ್ರಿಗೂ ಡೈವರ್ಸ್ ಕೊಡಿಸ್ತೀನಿ.
ಇವನ್ ಮಕ್ಕಷ್ಟು ಬೆಂಕಿತ್ತು ಹೋಗು, ನಿನ್ನ ಮಕ್ಕ ಮುಚ್ಚೋಗ. ಅಲ್ಲ ಮದುವೆ ಮಾಡ್ಕೊಂಡವ್ರೆ, ಇನ್ನು ನ್ಯಾಯವಾಗಿ ಹದಿನೈದು ಇಪ್ಪತ್ತು ದಿವಸ ಕೂಡ ಆಗಿಲ್ಲ, ಆವಾಗ ಡೈವರ್ಸ್ ನೋಟಿಸ್ ಕೊಡಿಸ್ತಾನಂತ ಇವನು. ಓ ಪ್ರಪಂಚದಂಗಿಂತ ತಂದೆ ತಾಯಿ ಇದ್ಬಿಟ್ರೆ ಉದ್ದಾರ ಮಕ್ಕಳು. ಲೇ ಅವನವನ ಲೇ ಸೈಕೋಲನೇ ಸೈಕೋಲ ಏನೋ ಹೋಗು, ಅದೇನೋ ಉದ್ಯೋಗ ನೋಡೋಗು, ಕೆಲಸ ಅಂತೂ ಹೋಯ್ತು. ಅದ್ಯಾವುದೋ ಪ್ರೈವೇಟ್ ಸ್ಕೂಲ್ಗೆ ಹೋಗ್ತೀನಿ ಅಂತಲ್ಲ, ಆ ಸ್ಕೂಲ್ ಕಣ ಹೋಗು, ಸೈಕೋಲನೇ ಹೋಗು, ಓತು ಮುಂದೆ ಮಗನ್ ತಕೊಂಬಂದು. ಯಾಕಪ್ಪ ಯಾಕೆ ಡೈವರ್ಸ್ ಕೊಡ್ಬೇಕು ನಾನು? ಹಾಂ
ನೋಡ್ ಕಾರುಣ್ಯ, ನಾನು ಹೇಳ್ದಂಗೆ ಕೇಳ್ಬೇಕು ನೀನು.
ನಾನು ಕೇಳಲ್ಲ, ನಾನು ಫಸ್ಟಿಂದನೂ ನಿಮ್ಮ ಮಾತು ಕೇಳಿಲ್ಲ, ಇವಾಗಲೂ ನಿಮ್ಮ ಮಾತು ಕೇಳಲ್ಲ, ಮುಂದೆನೂ ನಿಮ್ಮ ಮಾತು ಕೇಳಲ್ಲ. ನಮ್ಮ ಅಮ್ಮನ ತೊಂದರೆ ಯಾಕೆ ಕೊಟ್ಟಿದ್ವು ಅಂತ ಕೇಳಕ್ ಬಂದಿರೋದು.
ನಿಮ್ಮ ತಾತನವರು ನಿನ್ನನ್ನು ನನ್ನಿಂದ ದೂರ ಮಾಡಿದ್ರು, ಅದಕ್ಕೆ ನಿಮ್ಮಮ್ಮನ್ನ ಅವರಿಂದ ದೂರ ಮಾಡಬೇಕು ಅಂತ ಕರ್ಕೊಂಡಾಗ ಅಲ್ಲಿ ಬಿಟ್ಟೆ. ಸಿಕ್ತಾ ನಿನ್ನ ಪ್ರಶ್ನೆಗೆ ಉತ್ತರ? ನನ್ನ ಮಗಳನ್ನ ನನ್ನಿಂದ ಯಾಕೆ ದೂರ ಮಾಡಿದ್ರು? ಅದಕ್ಕೆ ಅವ್ರ ಮಗಳನ್ನ ಅವರಿಂದ ದೂರ ಮಾಡಿದ್ದೆ. ಅದು ಯಾರೋ ಕರ್ಕೊಂಬಂದು ಬಿಟ್ಬಿಟ್ರು. ಮತ್ತೆ ಮತ್ತೆ ಪ್ರಶ್ನೆ ಕೇಳಬೇಡ. ನಿನ್ನ ಪ್ರಶ್ನೆಗೆ ಒಂದು ಸತಿ ಅಲ್ಲ ನಾಲ್ಕು ಸತಿ ಉತ್ತರ ಕೊಟ್ಟಿದ್ದೀನಿ.
ನಿಮ್ಮ ಮಗಳನ್ನ ಅವ್ರೇನು ದೂರ ಮಾಡಿಲ್ಲ, ಇಲ್ಲೇ ನಿಂತಿದ್ದೀನಲ್ಲ ನಿಮ್ಮ ಎದುರುಗಡೆನೆ.
ನಿಂತಿದ್ರೆ ಮುಂಚಿನ ಥರ ನಮ್ಮ ಜೊತೆಗಿರೋಕ್ಕಾಗಬೇಕಲ್ಲ. ನೋಡ, ರಾಮುಗೂ ನಿಂಗೂ ಯಾವುದೇ ಸಂಬಂಧ ಇಲ್ಲ, ನೀನು ಅವನ ಜೊತೆ ಹೋಗ್ಬಾರ್ದು.
ಅದನ್ನ ಕೇಳಕ್ಕೆ ನೀವ್ಯಾರು? ನನಗೆ ಮದುವೆ ಆಗೋಗಿದೆ, ಕೆಟ್ಟದ್ಯಾವುದು ಒಳ್ಳೇದ್ಯಾವುದು ಅಂತ ಆಲೋಚನೆ ಮಾಡೋ ಶಕ್ತಿ ಇದೆ. ನಾನೇ ನಿನ್ನ ಪುಟ್ಟುಡುಗಿ ಅಲ್ಲ, ಅದನ್ನ ನೀವು ಕೇಳಂಗಿಲ್ಲ.
ಸಾಯಿ ಸಾಯಿ ಸಾಯಿ.
ಪಾಪ ಪಪ್ಪ ಬಿಡಿ ಪಾಪ ಕತ್ತನ, ಪಾಪ ಸುಮ್ಮನೆ ಬಿಡಿ ಕತ್ತನ. ಅಯ್ಯೋ ಇವನು ಮಗ ಮುಚ್ಚೋಗ ಓದ್ನಾಗ ಅವಳು ಹೇಳ್ದಂಗೆ ಇವನು ಸೈಕೋಲನೇ ಸೈಕೋಲನೇ ಇವನು. ಲೈ ಬಿಡವಳ, ಲೈ ಅವನವನ ರಘುಗನ ಬಿಡವಳ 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 ರಘು ಬಿಡೋ. ಏನೋ ಬಂದಿರೋದು ಬರ್ಬತ್ ರೋಗ. ಲೇ ಹುಚ್ಚ ನನ್ನ ಮಗನೇ, ಏನು ಬಂದಿರೋದು ನಿಂಕ? ಹಾ
ನೋಡಮ್ಮ, ನನ್ನ ಮಗಳನ್ನ ನಾನೇ ಸಾಯಿಸೋದು, ಅವಳನ್ನ ನಾನೇ ಸಾಯಿಸೋದು.
ಚಪ್ಪಲಿ ಚಪ್ಪಲಿ ಕಿತ್ತೋಗಂಗೆ ಆಗ್ತೀನಿ ನೋಡ್ಕ ನೀನು ಕಿತ್ತೋದು ಮಕ್ಕಷ್ಟು ಬೆಂಕಿ ಇಕ್ಕಿತು.
ಅಲ್ಲ, ಏನೋ ಮಾಡ್ತು ಆ ಹುಡುಗಿ? ಏನು ಮಾಡ್ತು ಸರಸ್ವತಿ? ಏನು ಮಾಡಿದ್ಲು? ಏನೋ ಬಂದಿರೋದು ನಿಂಗೆ ಎಲ್ಲರ ಜೊತೆಗೂ ಹೊಂದ್ಕೊಂಡು ಜೀವನ ಮಾಡೋಕ್ಕೆ? ಯಾಕೋ ಹಿಂಗಾಡ್ತಾ ಇದೆಯಾ ಲೇ?
ನನಗೆ ಸಾಕು ಅಂತ ಅನ್ಕೊಂಡಿದ್ದೆ ಆ ಶಾನ್ಭೋಗ್ರ ಮನೆ ಸಂಬಂಧ. ಇವಳು ಹೋಗಿ ಅದನ್ನ ಮುಂದುವರ್ಸೋಳಲ್ಲ. ಇವಳನ್ನ ಏನಮ್ಮ ಮಾಡ್ಬೇಕು ನೀನು? ಹೇಳಮ್ಮ, ನೀನು ಹೇಳು ಏನು ಮಾಡಬೇಕು ಅಂತ.
ನಿನ್ನ ಉಪದೇಶ ನನಗೆ ಬೇಕಾಗಿಲ್ಲ, ಆಯ್ತಾ? ನಾನು ಏನು ಹೇಳಕ್ಕೆ ಬಂದಿದ್ದೀನಂದರೆ, ನಿನ್ನ ದಾರಿ ನಿನಗೆ, ನಮ್ಮ ದಾರಿ ನಮಗೆ. ನೀನ್ಯಾರೋ ನಾವ್ಯಾರೋ, ಇನ್ನು ಮುಂದೆ ಯಾವತ್ತೂ ನಾವು ಜೊತೆಯಲ್ಲಿ ಬಾಳಕ್ಕೆ ಅವಕಾಶನೇ ಇಲ್ಲ. ನಮ್ಮಪ್ಪ ನನ್ನ ಪಾಲ್ಗೆ ಯಾವತ್ತೋ ಸತ್ತೋದ. ನನಗೂ ನಿಮಗೂ ಯಾವುದೇ ಸಂಬಂಧ ಇಲ್ಲ. ನಮ್ಮ ಅಮ್ಮನ ವಿಷಯಕ್ಕೆ ಏನಾದರೂ ಬಂದಿದೆ ಅಂದರೆ ನಿನ್ನನ್ನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ. ಸುಮ್ಮನೆ ಇದ್ಬಿಡ್ಬೇಕು ನೀನು.
ಜಾಸ್ತಿ ಮಾತಾಡ್ತಾ ಇದೀಯಾ ನೀನು?
ಮಾತಾಡ್ತೀನಿ ಮಾತಾಡ್ತೀನಿ, ನನ್ನ ಹೊಟ್ಟೆ ಅಷ್ಟು ಉರಿತೈತೆ. ಏನು ತಿಳಿದಿರೋ ನಮ್ಮ ಅಮ್ಮನ್ನ ನೀನು ಕರ್ಕೊಂಡೋಗಿ ಎಲ್ಲ ಬಿಟ್ಟು ಬಂದಲ್ಲ. ನಮ್ಮ ಅಮ್ಮನಿಗೂ ನಿಂಗೂ ಡೈವರ್ಸ್ ಕೊಡ್ಸೇ ಕೊಡಿಸ್ತೀನಿ ನಾನು. ನೀನು ನಮಗೆ ಬೇಕಾಗಿಲ್ಲ.
ಹೌದೇನು? ನೀನು ನಿಮ್ಮಮ್ಮನ ಅದು ಹೆಂಗೆ ನೆಮ್ಮದಿಯಾಗಿರ್ತೀರೋ ನಾನು ನೋಡೇ ಬಿಡ್ತೀನಿ, ನೋಡೇ ಬಿಡ್ತೀನಿ ನಾನು.
ಏನು ಮಾಡ್ತೀಯಾ? ಏನು ಮಾಡ್ತೀಯ ನೀನು?
ಹೇಳಲ್ಲ, ಮಾಡಿ ತೋರಿಸ್ತೀನಿ.
ಏನು ಮಾಡ್ತೀಯ ನೀನು? ಏನು ಮಾಡ್ತೀಯ ನೀನು? ಮೋಸದಿಂದ ನಮ್ಮಮ್ಮನ್ನ ಕರ್ಕೊಂಡೋಗಿ ಬಿಟ್ಟು ಬಂದೆ ನೀನು. ಮೋಸ ಮೋಸದಿಂದ. ನಿಂಗೆ ಎದುರುಗಡೆ ಚೂರಿ ಹಾಕೋತ್ ಹಾಕೋತಿಲ್ಲ, ಹಿಂದೆಗಡೆಯಿಂದ ಚೂರಿ ಹಾಕ್ತೀಯ ನೀನು. ನಿನ್ನ ಯೋಗ್ಯತೆಗೆ ಅಷ್ಟು ಬೆಂಕಿ ಇಡ. ಏಯ್, ನೀನು ಹೋಗ್ಬಾ, ಹೋಗ್ಬಾ ನೀನು. ನೀನು ನಮ್ಮನ್ನು ಯಾರನ್ನೂ ಏನೂ ಮಾಡೋಕ್ಕಾಗಲ್ಲ. ನಾನು ಇವಾಗಲೇ ಹೇಳ್ತಾ ಇದ್ದೀನಿ, ನಮ್ಮನ್ನು ಯಾರನ್ನೂ ಏನೂ ಮಾಡೋಕ್ಕಾಗಲ್ಲ.
ಹೌದಾ? ಹೌದೇನು?
ಹೌದು ಹೌದು.
ಏನಿದು? ಏ ಕಮ್ಮ, ಯಾಕೆ ಹಂಗಿಡ್ಕೊಂಡಿದ್ಯಾ?
ಅಯ್ಯೋ, ಇವನು ಹೊಟ್ಟೆ ಉರ್ದೋಗ. ನೀನು ಹೇಳ್ದಾಗ ಇವನ ಮನೆಯಿಂದ ಆಚೆ ಹಾಕ್ಬೇಕಾಗಿತ್ತಪ್ಪ. ಅವಳು ಅವಳನ್ನ ಹಿಡ್ಕೊಂಡು ಹೊಡಿತಾನೆ, ಕತ್ತಿಸ್ತಾನೆ, ಸಾಯ್ಸಕ್ಕೋತಾನೆ. ಇವನ್ಗೇನು ಬಂದಿರೋದಪ್ಪ ಬರಬಾರ್ದು ರೋಗ ನಿನ್ನ ಮಗನ್ಗ.
ಲೇ, ಅವ್ನು ಸರಿ ಇಲ್ಲ, ಅವನು ಹುಚ್ಚು ನನ್ನ ಮಗನವನು, ತಿಕ್ಲೋನಾಡ್ದಂಗೆ ಆಡ್ತಾನೆ. ನೀನು ಹುಷಾರೇ, ಯಾರು ಇಲ್ದಾಗ ನೀನೇನ ಜೋರಾಗಿ ಮಾತಾಡಿದ್ರೆ ನಿನ್ನೂ ಕತ್ತಿಸ್ಕಿ ಸಾಯಿಸ್ತಾನೆ. ನಾನು ಅದಕ್ಕೆ ಹೇಳಿದ್ದು ಇವನು ಮನೆಗೆ ಸೇರಿಸ್ಬೇಡ ಅಂತ. ಅನ್ಭೋಗ್ಸು, ನನಗೇನಾಗಬೇಕು ಅನ್ಭೋಗ್ಸು. ಬಾಯಿ ಮುಚ್ಕೊಂಡಿರಪ್ಪ, ಬಾಯಿ ಮುಚ್ಕೊಂಡಿರೋ. ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬೇಡ ನೀನು. ಲೈ ಮುಚ್ಚ ಬಾಯೆ, ಮುಚ್ಚಬೇಕು ಬಾಯೆ. ತೆಗ್ದಿದ್ದೆ ಅಂದ್ರೆ ಕಪಾಳಕ್ಕೆ ಕೊಡ್ತೀನಿ. ಕತ್ತೆಕಾಗಷ್ಟು ವಯಸ್ಸಾಗದ ನಾಚಿಕೆ ಆಗಲ್ಲ ನಿಂಕ? ನಾಚಿಕೆ ಆಗಲ್ಲೇನಾ? ಏನ ಚೇಷ್ಟೆ ಮಾಡ್ತಾ ಇದೀಯಾ? ಏನಕ್ಕೆ ಅವಳಿಗೆ ಕತ್ತಿಸ್ಕೋಗಿದ್ ನೀನು? ಏ ಕರುಣ್ಯ, ನಾನು ಹೇಳ್ತಾ ಇದ್ದೀನಿ ನೋಡು, ಅವನ್ನ ಬಿಟ್ಬಿಟ್ಟು ಬಂದ್ಬಿಡು. ನೀನು ಒಳ್ಳೆ ಕಡೆ ನೋಡಿ ನಾನು ಮದುವೆ ಮಾಡಿಸ್ತೀನಿ.
ಎಲ್ಲ ಮುಗ್ದೋದ್ಮೇಲೆ ಇವನು ಓದ್ತಾನಂತೆ. ಹಾಂ, ಮೇಲಾಡೋಳು ಎತ್ಕೊಂಡು ಅವರು ಇದು ಹ್ಞೂ ಅನ್ನು ಇದು ಏನಪ್ಪ ಅದು, ಅಯ್ಯೋ ಏನಕ್ಕೋ ಇವಾಗ ಹೋಗಿದ್ರಲ್ಲ ಅಮೇರಿಕಕ್ಕ, ಏನಕ್ಕೆ ಹೋಗಿದ್ದಿದ್ವಾ?
ಹನಿಮೂನು.
ಹ್ಞೂ, ಅದೆಲ್ಲ ಆಗೋಗದಂತೆ. ಹಂಗಂದ್ರೆ ಶೋಭನ ಮಾಡೋದಂತೆ. ಹ್ಞೂ, ಮದುವೆ ಆದ್ಮೇಲೆ ಎಲ್ಲ ಆಗೋಗದೆ. ಇವ್ನಿಗೆ ಹೋಗಿ ಬಂದು ಅವ್ನು ಬಿಟ್ಬಿಡು, ಅವ್ನಿಗೆ ಡೈವರ್ಸ್ ಕೊಡು, ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಬೊಗಳ್ತಾವನೆ ಇವನು. ಹೊಟ್ಟೆ ಉದ್ದೋಗ.
ನೋಡಿ ಪಾಪ, ಇದೇ ಲಾಸ್ಟ್ ಮಾತು. ನಿಮ್ಮ ಹತ್ರ ಜಾಸ್ತಿ ಮಾತಾಡೋಕೆ ನಂಗೆ ಇಷ್ಟ ಇಲ್ಲ. ನಿಮ್ಮ ವಿಷಯಕ್ಕೆ ನಾವು ಬರಲ್ಲ, ನಮ್ಮ ವಿಷಯಕ್ಕೆ ನೀವು ಬರಬೇಡಿ, ಆಯಿತಾ?
ಇದು ಶುರುವೇ, ಇದು ಶುರುವು. ಇನ್ನು ಮುಂದೆ ಏನೇನು ಆಗ್ತೈತೆ ಅಂತ ನೋಡ್ತಾ ಇರು. ಸುಮ್ಮನೆ ಇರಪ್ಪ ನೀನು, ಏನೇನೋ ಮಾತಾಡಬೇಡ ನೀನು. ಊನಪ್ಪ, ನಾನು ಏನೇನೋ ಮಾತಾಡ್ಬಿಡ್ತೀನಿ.
ಕೆಲಸ ಕಳ್ಕಣ್ಣಪ್ಪ. ಬೆಳಗ್ಗೆನ ಫೋನ್ ಮಾಡಿದ್ರು, ಅವ್ರ ಮೇಲೂ ಜಗಳಕ್ಕೆ ಹೋಗಿತ್ತು. ನೀನು ಅವನು ನೀನು ಎತ್ನೋನು ಅಂತ ಅವ್ರ ಮೇಲೂ ಜಗಳಕ್ಕೆ ಹೋಗಿದ್ದ.
ಹೋಯ್ತಾ ಕೆಲಸ?
ಹೋಯ್ತು. ಅವನಿಗೇನು ಯೋಚನೆ ಇಲ್ಲ, ಏ ಪ್ರೈವೇಟ್ ಸ್ಕೂಲ್ಗೆ ಹೋತಾನಂತೆ. ಹಾಂ, ಗೌರ್ಮೆಂಟ್ ಕೆಲಸ ದೇವ್ರ ಕೆಲಸ. ಇದ್ದಿದ್ದ ಕೆಲಸನೂ ಕಳ್ಕೊಂಡ ಇವನ್ ದುರಾಂಕಾರದಿಂದ.
ಸಾಕು ಸಾಕು, ಎಲ್ಲ ಆರು ಕಾಸು ಮೂರು ಕಾಸು ಇಕ್ಕೊಂಡಿದ್ಯಾ? ಊಟ ಹಾಕಿ ಚೆನ್ನಾಗಿ ಸಾಕು ಅವನ್ನ. ಹ್ಞೂ,
ಇನ್ನೇನು ಮಾಡ್ಬೇಕಂತೀಯ ಇನ್ನೇನು ಮಾಡ್ಬೇಕಂತೀಯ ಹೇಳು. ಕತ್ತಿಡ್ದು ಆಚೆಗೆ ಇಟ್ಲಾ? ಹೋಗಪ್ಪ ನಿನ್ನ ಮನೆಯಿಂದ ಆಚೆಗೆ ಅಂತ. ನಿಂದೊಳ್ಳೆ ತಲೆನೋವು ನಂಕ.
ಏನೇನ ಮಾತಾಡಿದ್ರೆ ಹಿಂಗೆ ಎಗರ್ಕೊಂಡು ಹೋಗ್ತೀಯ?
ಇನ್ನೇನು ಮಾಡಲಿ? ಅವರು ಹೋಟ್ಲ್ ಮಾಡ್ತೀನಿ ಹೋಟ್ಲ್ ಮಾಡ್ತೀನಿ ಅಂತ ಹೋಗ್ಬಿಟ್ಟು ಎಂಟು ಗಣ್ಣವ್ರು ಇಬ್ಬರು ಅಲ್ಲೇ ಸೆಟ್ಲ್ ಆಗ್ಬಿಟ್ರು ಹೋಟ್ಲಾಗೆ. ಆ ಜಾಗ್ವಾರು ಅವ್ನ ರಾಜನು ಹ್ಞೂ ಹಗಲು ರಾತ್ರಿ ಅಲ್ಲೇ ಇದ್ಬಿಟ್ರು. ಅವರು ಬರಲ್ಲ. ಅವರನ್ನ ಇದ್ದಿದ್ರೇನೋ ಗದ್ರಿ ಬದ್ರಿನ ಅಂದಿದ್ರೆ ಮನೆಯಿಂದ ಆಚೆಗೆ ಹೋಗೋನು. ಇವಾಗ ನಾನೇನು ಮಾಡಲಿ? ಮಗನ ಮನೆಯಿಂದ ಆಚೆಗೆ ಹಾಕತ್ತದ? ಮಕ್ಕಳು ತಂದೆ ತಾಯಿನ ಮನೆಯಿಂದ ಆಚೆಗೆ ಹಾಕ್ತಾರೆ, ತಂದೆ ತಾಯಿ ಮಕ್ಕಳನ್ನ ಆಚೆಗೆ ಹಾಕಲ್ಲ. ಅರ್ಥ ಮಾಡ್ಕೊಂಬಿಡು.
ಏನೋ ಹೋಗಮ್ಮ, ಎಲ್ಲ ಹಣೆ ಬರ ನಮ್ಕ, ಯಾರು ಕೇಳೋಣ ನಮ್ಮ ಕಷ್ಟನ.
ಅಮ್ಮ ಅಮ್ಮ, ಏನಾಯ್ತು? ಚರಣ್ಯ ಮದುವೆ ಮಾಡ್ಕೊಂಬಂದ್ರಮ್ಮ. ಯಾರನ್ನ ಕೇಳಿ ಮದುವೆ ಮಾಡ್ಕೊಂಬಂದೆ? ನನ್ನ ಮನ್ಸನ್ನ ಕೇಳಿ ಮದುವೆ ಮಾಡ್ಕೊಂಬಂದೆ. ಎಂಥ ಮಕ್ಕಳಿಗೆ ಜನ್ಮ ಕೊಟ್ಬಿಟ್ಟಿದ್ದೀನಮ್ಮ. ಒಂದೊಂದು ಒಂದೊಂದು ಮುತ್ತು ರತ್ನ ಅವಳ. ಆ ನನ್ನ ಮಗ ನೋಡಿದ್ರೆ ಹಂಗೆ ಮಾಡ್ದ, ನೀನು ನೋಡಿದ್ರೆ ಹಿಂಗೆ ಮಾಡಿದ್ಯಾ? ಹಾಂ, ಏನಪ್ಪ ಕೈಲಾಸು ದೊಡ್ಡ ಮನುಷ್ಯ, ನಾನು ಹೇಳ್ದೆ ತಾನೇ ನಿಮ್ಮ ತಾತನ ಕರ್ಕೊಂಬ ಅಂತ. ಎಲ್ಲ ನಿಮ್ಮ ತಾತನ? ಹಾಂ,
ಆಂಟಿ, ನಮ್ಮ ತಾತ ಬರಲ್ಲ ಅಂದರು, ಚರಣನ ಮಾಡ್ಕೊಳ್ಳೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ರು, ಅದಕ್ಕೆ ಆಂಟಿ.
ಮುಚ್ಚಪ್ಪ ಬಾಯಿ ಸಾಕು, ಬಾಯಿ ಮುಚ್ಚು ಸಾಕು, ಮಾತಾಡಬೇಡ. ಬನ್ರಿ ಇಲ್ಲಿ ಒಂದು ನಿಮಿಷ ಹಂಗೆ ಹೋಗಿರಿ.
ಏನು?
ಬಾಪ್ಪ ಇಲ್ಲಿ ನಿನ್ನ ಮಗಳು ಗನಂದಾರಿ ಕೆಲಸ ಮಾಡ್ಕೊಂಬಂದವಳೆ ಬಾ.
ಏಯ್, ಏನೇ ನೀನು ಮಾಡ್ಕೊಂಬಂದಿರೋ ಕೆಲಸ? ಹಾಂ,
ನನಗೆ ಸರಿನೇ ಅನಿಸ್ತೈತೆ ಪಾಪ.
ನಿಂಗೆ ಹೇಳಿದ್ನಲ್ಲಪ್ಪ ಫೋನ್ ಮಾಡಿ ಕೈಲಾಶು ಚಾನ್ಬೋಗನ್ ಕರ್ಕೊಂಬಂತ. ಹಾಂ ಅಂಕಲ್, ನಮ್ಮ ಮನೇಲಿ ಯಾರೂ ಒಪ್ಪಲಿಲ್ಲ ಅಂಕಲ್. ಚರಣ್ಯ ಅಂದರೆ ಕೆಟ್ಟೋಳು, ಅವಳನ್ನ ಮದುವೆ ಮಾಡ್ಕೊಳೋದು ಬೇಡ ಅಂತ ಅನ್ನೋ ಥರ ಸಿಚುವೇಶನ್ ಸೃಷ್ಟಿ ಆಯಿತು. ಅದಕ್ಕೆ ನಾನು ಚರಣ್ಯಗೆ ಹೇಳ್ದೆ. ಚರಣ್ಯನೇ ಹೇಳಿದ್ಲು, ಬಾ ನಾವು ಮದುವೆ ಮಾಡ್ಕೊಳ್ಳೋಣ, ಆಮೇಲೆ ಯಾರೇನು ಮಾಡ್ತಾರೆ ಅಂತ.
ಅಲ್ಲೇ ಅವನಂತೂ ಗಂಡು ಹುಡುಗನು, ಅವನಿಗೆ ಜ್ಞಾನ ಇಲ್ಲ, ನಿನಗಾದ್ರೂ ಜ್ಞಾನ ಇಲ್ಲೇನೆ? ಹಾಂ,
ನಂದೇನು ತಪ್ಪಿಲ್ಲ ಆಂಟಿ, ಚರಣ್ಯನೇ ಮದುವೆ ಆಗೋಣ ಆಗೋಣ ಅಂತ ಹೇಳಿದ್ದು.
ಹೇಳ್ತಾಳವಳು ಹೇಳ್ತಾಳೆ ಅವಳು, ಬೀದಿ ಬಸವಿ ಅವಳು, ಬೀದಿ ಒಳಗೆ ಬೆಳೆದವಳಲ್ಲ, ತಂದೆ ತಾಯಿ ಯಾರೂ ಇಲ್ಲ ಅವಳಿಗೆ. ನೋಡು, ನನ್ನ ಮನೆಯೊಳಗೆ ಒಂದು ನಿಮಿಷ ನಿಮಗೆ ಜಾಗ ಇಲ್ಲ. ಏ ಚರಣ್ಯ, ನಾವು ಸತ್ರು ನನ್ನ ಮುಖ ಕೂಡ ನೋಡಕ್ ಬರಬಾರ್ದು ನೀನು. ಇವತ್ತೇ ನನ್ನ ಪಾಲಿಗೆ ಸತ್ತೋದೆ ನೀನು. ಹೋಗ್ತಾ ಇರ್ಬೇಕು ಇಲ್ಲಿಂದ ಆಚೆಗೆ. ನನಗೆ ಗೊತ್ತಮ್ಮ, ನಿನ್ನ ಬಾಯೊಳಗೆ ಮಾತು ಬಂದೇ ಬರ್ತೈತೆ ಅಂತ ನನಗೆ ಗೊತ್ತು. ನಾನು ಎಲ್ಲದಕ್ಕೂ ಸಿದ್ಧವಾಗಿನೇ ಮದುವೆ ಮಾಡ್ಕೊಂಬಂದಿರೋದು. ನೀನು ಈ ಮಾತು ಹೇಳೇ ಹೇಳ್ತೀಯ ಅಂತನೂ ನನಗೆ ಗೊತ್ತು. ಗೊತ್ತು ತಾನೇ? ಮಾನ ಮರ್ಯಾದೆ ಬಿಟ್ಟು ನನ್ನ ಮನೆ ಬಾಗಿಲಿಗೆ ಯಾಕೆ ಬಂದೆ ನೀನು? ಯಾಕೆ ಬಂದೆ ನೀನು? ಅವನು ನೋಡಿದ್ರೆ ಹಂಗೆ ಮಾಡ್ದ, ನೀನು ನೋಡಿದ್ರೆ ಹಿಂಗೆ ಮಾಡ್ತಾ ಇದೀಯಾ? ಇವೇನು ಮಕ್ಕಳ?
ಏನು ನೋಡಪ್ಪ ಕೈಲಾಶು, ಅವಳೇನೋ ಹೇಳ್ತಾಳೆ ಅಂತ ನಿನಗೆ ಬುದ್ಧಿ ಇಲ್ಲೇನಪ್ಪ? ನಿಮ್ಮ ತಾತನ ಬಂದ್ಮೇಲೆ ಮದುವೆ ಆಗ್ಬೋದಾಗಿತ್ತು ತಾನೇ? ನಾವು ಅವ್ರ ಹತ್ರ ಎಲ್ಲ ಮಾತಾಡ್ತಾ ಇದ್ರಿ ತಾನೇ? ನಾನು ಹೇಳಿದ್ನಲ್ಲ ಅಂಕಲ್, ನಾವು ಅವ್ರು ಒಪ್ಪಲಿಲ್ಲ ಅಂತ.
ರೀ ಇವತ್ರ ಏನು ನಮ್ಮ ಮಾತು? ಕಳಿಸ್ರಿ ಆಚೆಗೆ. ಐ ನಡೀರಿ ನಡೀರಿ ಆಚೆಗೆ, ಬರಬೇಡ್ರಿ ಇನ್ಯಾವತ್ತೂ ನಮ್ಮ ಮನೆ ಬಾಗಿಲಿಗೆ. ಬರಲ್ಲ ಬಿಡಮ್ಮ. ಏನಕ್ಕೆ ಬತ್ತೀಯಾ ಏನಕ್ಕೆ ಬತ್ತೀಯಾ? ಸಾಕಿದ್ರಿ, ಬೆಳೆಸಿದ್ರಿ, ಕೆಲಸ ಕೊಡ್ಸಿದ್ರಿ, ವಿದ್ಯೆ ಕೊಡ್ಸಿದ್ರಿ, ಇನ್ನೇನೈತೆ ನಮ್ಮ ಅವಶ್ಯಕತೆ ನಿಮಗೆ? ಏನೈತೆ ಹೇಳೋ ನಮ್ಮ ಅವಶ್ಯಕತೆ? ನಮ್ಮ ಅವಶ್ಯಕತೆ ನಿಮ್ಗೆ ಇನ್ನೇನಿಲ್ಲ. ನಡಿ ಆಚೆ. ಕತ್ತಿಲ್ದ ಆಚೆಗೆ ನೆಟ್ಟೋ ಮುಂಚೆ ನೀನು ಇಲ್ಲಿಂದ ಜಾಗ ಖಾಲಿ ಮಾಡಬೇಕು. ನಾನು ಮನೆಯೊಳಗೆ ಒಂದು ನಿಮಿಷ ನೀನು ಇರಂಗಿಲ್ಲ. ಕೈಲಾಶ್ ನಡಿ, ಇವ್ರು ಇಷ್ಟೆಲ್ಲ ಮಾತಾಡಿದ್ಮೇಲೂ ನಾವಿಲ್ಲೇ ನಿಂತ್ಕೊಂಡಿರೋದ? ನಡಿ ಹೋಗೋಣ. ನಿಮ್ಗೇನು ಮನೆ ಇಲ್ಲ? ಹಾಂ, ನಡಿ ಹೋಗೋಣ. ನಾನು ನಿಮ್ಮ ಅಮ್ಮನ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೀನಿ ನಡಿ. ನಿಮ್ಮಮ್ಮ ಹೆಂಗೆ ಹೇಳ್ತಾರೋ ಹಂಗೆ ಕೇಳ್ತೀನಿ ನಡಿ. ನಡಿ ಹೋಗೋಣ.
ನಾವು ದುಡುಕಿ ತಪ್ಪು ಮಾಡಿದ್ರಿ ಅನ್ಸುತ್ತೆ ಚರಣ್ಯ.
ಎಂಥದ್ದು ಇಲ್ಲ ನಡಿ ಕೈಲಾಶ್, ನಾನು ನಿಮ್ಮ ಅಮ್ಮನ ಹತ್ರ ಕ್ಷಮೆ ಕೇಳ್ತೀನಿ. ರೀ ಆಚೆಗೆ ತಳ್ರಿ ಅವರಿಬ್ಬರನ್ನೂ. ಅವ್ರ ಕಂತೆ ಪುರಾಣ ಏನಿದ್ರು ರೋಡಲ್ಲಿ ನಿಂತ್ಕೊಂಡು ಮಾತಾಡ್ಕೊಳ್ಳಿ, ನಮ್ಗೇನಾಗಬೇಕು? ನಡಿ ಹೋಗೋಣ, ಇವ್ರು ಇಷ್ಟಂದ್ಮೇಲೂ ನಾವಿಲ್ಲೇ ಇರೋದಾ? ನಡಿ. ನಾವು ಮಕ್ಕಳನ್ನ ಸಾಕಿದ್ರ ಇಲ್ಲ ಶತ್ರುಗಳನ್ನ ಸಾಕಿದ್ರ ರೀ? ಇಷ್ಟೊಂದು ಮೋಸ ಮಾಡಿಬಿಟ್ರಲ್ಲ ನಮ್ಮಿಬ್ಬರು ಮಕ್ಳು. ಕಾಲು ತೊಳೆದು ಕನ್ಯಾದಾನ ಮಾಡ್ಕೊಳ್ಳೋಣ ಅಂತ ಎಷ್ಟೋ ಆಸೆ ಕಂಡಿದ್ದೆ, ಈ ಪಾಪಿ ಮುಂಡೆ ಇಂಥ ಕೆಲಸ ಮಾಡ್ಬಿಟ್ಲಲ್ಲ ರೀ. ಏನ್ರಿ ಮಾಡೋದು? ಅವನು ನೋಡಿದ್ರೆ ಹಂಗೆ, ಇವಳು ನೋಡಿದ್ರೆ ಹಿಂಗೆ.
ಅಖಿಲ ಅಳ್ಬೇಡ ಸುಮ್ಮನೆ. ನಾನು ಫಸ್ಟಿಂದ ಹೇಳ್ತಾನೇ ಇದ್ದೀನಿ, ಬೆಳೆಯೋವರೆಗೂ ಅಷ್ಟೇ ನಮ್ಮ ಮಕ್ಕಳಿಗೆ ನಮ್ಮ ಅವಶ್ಯಕತೆ. ಬೆಳೆದ ಮೇಲೆ ಅವ್ರವ್ರ ಜೀವನ ಅವ್ರವ್ರದ್ದು, ನೀನು ಅವ್ರ ಬಗ್ಗೆ ಯೋಚನೆ ಮಾಡಬೇಡ ಅಂತ. ಬುದ್ಧಿ ಇದ್ದರೆ ಅನ್ನ ತಿಂತಾರೆ, ಇಲ್ಲ ಅಂತಂದರೆ ಮಣ್ಣು ತಿನ್ಕೊಂಡು ಹೋಗ್ಲಿ ಬಿಡು, ನಮಗೇನಾಗಬೇಕು? ಹಾಂ, ಫಸ್ಟಿಂದನೇ ಹೇಳ್ತಾ ಇದ್ದೀನಿ, ಮಕ್ಕಳ ಸುದ್ದಿ ಬಿಟ್ಬಿಡು ಬಿಟ್ಬಿಡು ಅಂತ. ಅವ್ರು ನಾವಿಂಥ ದಾರಿಗೆ ಹೋಗ್ತೀವಿ ಅಂತಂದರೆ ಸರಿ ಹೋಗ್ರಪ್ಪ ಅನ್ನೋದು, ಅವರೇ ಬಿದ್ದೆತ್ಕೊಂಬರ್ತಾರೆ. ನಮ್ಮ ಕೈಲಾದರೆ ಅವ್ರಿಗೆ ಸಹಾಯ ಮಾಡೋಣ, ಇಲ್ಲ ಅಂದರೆ ಆಗಲ್ಲ ಅಂತ ಹೇಳೋಣ. ಆ ಮಕ್ಕಳ ಕತೆ ಬಿಟ್ಬಿಡು ಅಖಿಲ ನೀನು. ನನಗೆ ನೀನಿದೆಯಾ, ನಿನಗೆ ನಾನಿದ್ದೀನಿ. ನಮ್ಮ ಕೈ ಕಾಲು ಗಟ್ಟಿಯಾಗಿರೋರ್ಗೂ ದುಡ್ಡು ತಿನ್ನೋಣ, ಆಮೇಲೆ ಭಗವಂತನಿಚ್ಛೆ, ಏನು ಮಾಡೋಕ್ಕಾಗಲ್ಲ. ಮರ್ತು ಬಿಡಮ್ಮ ಮಕ್ಕಳನ್ನ, ಮರ್ತು ಬಿಡು, ನನ್ನ ಮಾತು ಕೇಳುವ.
ನೀವು ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರ್ತೀರಾ, ನಿಮ್ಗೇನು ಗೊತ್ತಾಗಲ್ಲ ರೀ. ಮಕ್ಕಳನ್ನ ಸಾಕಿ ಬೆಳೆಸ್ತೋಳು ನಾನು. ಇವತ್ತು ನಮ್ಮ ಮಕ್ಕಳು ನಮ್ಮ ಮಾತೇ ಕೇಳಲ್ಲ.
ನಾನು ಹೊರಗಡೆ ಹೋದರೆ ಮನೆ ಬಗ್ಗೆ ಆಲೋಚನೆ ಮಾಡಲ್ಲ ಅಂತ ಅನ್ಕೊಂಡಿದ್ಯಾ? ನಾನು ಆಲೋಚನೆ ಮಾಡ್ತೀನಿ. ಏನು ಮಾಡೋದು, ವಯಸ್ಸಿಗೆ ಬಂದಿರೋ ಮಕ್ಕಳು ಅವ್ರನ್ನ ಹೊಡೆಯೋಕ್ಕಾಗುತ್ತಾ ನಾವು? ಅವ್ರು ತಿರ್ಸಿ ಹೊಡೆದ್ರೆ ನಮಗೆ ಆ ಅವಮಾನಕ್ಕೆ ನಾವು ಬದುಕಿರ್ತೀರಾ? ಬಿಟ್ಬಿಡು ಮಕ್ಕಳ ಮೇಲಿನ ಆಸೆ, ನಮ್ಮ ಜೀವನ ನಾವು ನೋಡ್ಕೊಳ್ಳೋಣ.
ಅಷ್ಟೇ ಅಂತೀರಾ?
ಅಷ್ಟೇ ಅಷ್ಟೇ, ದೊಡ್ಡವರಾದ್ಮೇಲೆ ಅಷ್ಟೇ, ಅವ್ರಿಗೂ ನಮಗೂ ಋಣ ಮುಗೀತು ಅಷ್ಟೇ.
ಮುಂದುವರಿಯುವುದು.